Hi friends, Asha vlogsಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೆಕ್ಕರಿಕನ ತಂಬುಳಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಈ ಗಿಡದ ಹೆಸರು ನೆಕ್ಕರಿಕ ಅಂತ. ಇದರ ಎಲೆ ಸ್ವಲ್ಪ ಒರಟಾಗಿದೆ. ನಾವು ತಂಬುಳಿಗೆ ಈ ನೆಕ್ಕರಿಕನ ಗಿಡದ ಕೊಡಿ ಅಥವಾ ಚಿಗುರನ್ನು ಚೂಟಿ ತಂಬುಳಿಯನ್ನು ಮಾಡುವುದು. ಈ ಗಿಡದ ಹೂ ಈ ರೀತಿ ನೇರಳೆ ಕಲರಲ್ಲಿರ್ತದೆ. ಗಿಡದಲ್ಲಿ ಹೂವಾದ ನಂತರ ಈ ರೀತಿ ಕಾಯಿ ಆಗ್ತದೆ. ಈ ಕಾಯಿ ಹಣ್ಣಾದಾಗ ಈ ಕಾಯಿಯನ್ನು ಕೂಡ ಸೇವಿಸಬಹುದು. ಕಾಯಿ ಕೂಡ ನೇರಳೆ ಕಲರಲ್ಲಿರ್ತದೆ. ನಾವು ತಂಬುಳಿಗೆ ಇದರ ಕೊಡಿ ಅಥವಾ ಚಿಗುರೆಲೆಯನ್ನು ತೆಕ್ಕೊಳ್ಬೇಕು. ನೆಕ್ಕರಿಕನ ತಂಬುಳಿಯ ಸೇವನೆಯಿಂದ ನಮ್ಮ ಜೀರ್ಣಶಕ್ತಿ ವೃದ್ಧಿಸ್ತದೆ. ಚಿಗುರನ್ನೆಲ್ಲ ಕೊಯ್ದು ತಂದ ಮೇಲೆ ಚಿಗುರಿನಲ್ಲಿ ಏನಾದರೂ ಚಿಕ್ಕದಾದ ಕೀಟಗಳಿವೆಯಾ ಅಂತ ಒಮ್ಮೆ ಸರಿಯಾಗಿ ನೋಡಿಕೊಳ್ಬೇಕು. ನಂತರ ಈ ಎಲೆಯನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಈಗ ಈ ಎಲೆಯನ್ನೆಲ್ಲ ತೊಳೆದಾಯಿತು. ಈಗ ಸ್ಟವ್ ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಕುದಿಲಿಕ್ಕೆ ಇಡಬೇಕು. ಈ ನೀರಿಗೆ ನಾವು ನೆಕ್ಕರಿಕನ ಚಿಗುರನ್ನು ಹಾಕಬೇಕು. ನಂತರ ಇದಕ್ಕೆ ಒಂದು ಒಣಮೆಣಸನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಬೇಕು. ನಿಮಗೆ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತ ಇದ್ದರೆ ಇನ್ನೊಂದು ಮೆಣಸು ಹಾಕಬಹುದು. ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಸೊಪ್ಪು ಕೂಡ ಕಲರೆಲ್ಲ ಚೇಂಜ್ ಆಯಿತು. ಇದಿಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಒಂದು ಪ್ಲೇಟಲ್ಲಿ ಈ ಬೇಯಿಸಿದ ಸೊಪ್ಪು ಮತ್ತು ಮೆಣಸನ್ನು ತೆಗೆದಿಡಬೇಕು. ಈಗ ಈ ಬೇಯಿಸಿದ ಸೊಪ್ಪು ಮತ್ತು ಮೆಣಸು ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ಒಂದು ಕಾಲು ಗಂಟೆ ಕಳೆಯಿತು, ಬಿಸಿಯೆಲ್ಲ ಆರಿ ತಣ್ಣಗಾಯಿತು. ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಬೇಕು. ನಂತರ ಇದಕ್ಕೆ ಒಂದು ಕಪ್ ಕಾಯಿ ತುರಿಯನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಗ್ರೈಂಡ್ ಮಾಡಲಿಕ್ಕೆ ಸೊಪ್ಪು ಬೇಯಿಸಿದ ನೀರನ್ನೇ ಹಾಕಿಕೊಳ್ತಾ ಇದ್ದೇನೆ. ಬೇಯಿಸಿದ ನೀರು ಹಾಕಿದ ಮೇಲೆ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಮಾಡಿ ಆಯಿತು. ಇದನ್ನೊಂದು ಪಾತ್ರೆಗೆ ತೆಗೆದುಕೊಳ್ಳುವ. ಸೊಪ್ಪು ಬೇಯಿಸಿದ ನೀರನ್ನೇ ಇಲ್ಲಿ ಕೂಡ ಯೂಸ್ ಮಾಡ್ತಾ ಇದ್ದೇನೆ. ನಾವು ಸೊಪ್ಪು ಬೇಯಿಸುವಾಗ ಅದರಲ್ಲಿರುವ ಆರೋಗ್ಯಕರ ಅಂಶ ನೀರಿಗೆ ಬಿಟ್ಟಿರ್ತದೆ, ಹಾಗಾಗಿ ಅದೇ ನೀರನ್ನೇ ಇಲ್ಲಿ ಬಳಸ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ಮಜ್ಜಿಗೆಯನ್ನು ಹಾಕಬೇಕು. ನಾನಿಲ್ಲಿ ಈ ಸೌಟಲ್ಲಿ 3 ಸೌಟಿನಷ್ಟು ಮಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ. ಕಪ್ಪಲ್ಲಾದರೆ 1 ಕಪ್ನಷ್ಟು ಮಜ್ಜಿಗೆಯನ್ನು ಹಾಕ್ಬೋದು. ನಿಮಗೆ ಮಜ್ಜಿಗೆ ಇಷ್ಟ ಇಲ್ಲ ಅಂತಾದರೆ ಸೊಪ್ಪು ಬೇಯಿಸುವಾಗಲೇ ಹುಣಸೆ ಹಣ್ಣನ್ನು ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಿಕೊಳ್ಬೋದು. ಮಜ್ಜಿಗೆಲ್ಲ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಬೇಕು.
ಕೆಲವೊಂದು ಸಲ ಜ್ವರ ಎಲ್ಲ ಬರ್ತದೆ ನೋಡಿ. ಆ ಜ್ವರ ಎಲ್ಲ ಬಂದಿರುವಾಗ ನಮಗೆ ಊಟ ಆಗಲಿ ಯಾವುದೇ ಆಹಾರವೂ ಕೂಡ ನಮಗೆ ಸೇವಿಸಲಿಕ್ಕೆ ಮನಸ್ಸಾಗೋದಿಲ್ಲ. ಬಾಯಿಯೆಲ್ಲ ತುಂಬ ಕಹಿ ಕಹಿ ಅಂತ ಅನ್ನಿಸ್ತದೆ. ಆ ಟೈಮಲ್ಲಿ ನಾವು ಈ ರೀತಿ ತಂಬುಳಿಗಳನ್ನು ಮಾಡಿ ಊಟ ಮಾಡಿದರೆ ಸ್ವಲ್ಪ ಆದರೂ ಆಹಾರ ಸೇವಿಸಲಿಕ್ಕಾಗ್ತದೆ. ಮಾತ್ರವಲ್ಲ, ಬಾಯಿ ರುಚಿ ಕೂಡ ಹೆಚ್ಚಾಗ್ತದೆ, ಜ್ವರವು ಬೇಗನೆ ವಾಸಿಯಾಗ್ತದೆ. ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಇನ್ನು ಗ್ಯಾಸ್ ಆಫ್ ಮಾಡುವ. ಇನ್ನು ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ನಾನಿಲ್ಲಿ ತೆಂಗಿನ ಎಣ್ಣೆ, ಸಾಸಿವೆ, ಒಣಮೆಣಸು, ಕರಿಬೇವು ಹಾಕಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಈಗ ನೆಕ್ಕರಿಕನ ತಂಬುಳಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.